ಇದನ್ನ ತಯಾರು ಮಾಡ್ಕೊಳಕ್ ಎಷ್ಟ್ ಖರ್ಚಾಗತ್ತಂದ್ರೆ ಎರಡ್ ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗತ್ತ.
ಹಾ ಹಾ ನಾನು ಒಂದ್ ಎಕರೆನ ಎಷ್ಟು ಅವರಲ್ಲಿ ಮುಗಿಸ್ಕೋಬಹುದು?
ಹಾ, ಈ ಒಂದ್ ದಿವಸದಲ್ಲಿ ಒಂದ್ ಎಕರೆ ಮುಗಿಸ್ಕೋಬಹುದು. ಹಾ ಹಾ
ಒಂದ್ ಎಕರೆನ ಒಂದ್ ದಿವಸದಲ್ಲಿ ಮುಗಿಸ್ಕೋಬಹುದು.
ಕೇವಲ ಒಂದು ಆರ್ನೂರಿಂದ ಏಳ್ನೂರು ರೂಪಾಯಲ್ಲಿ ಇದನ್ನ ಮಾಡ್ಕೊಳ್ಬಹುದು. ಇದೇ ರೀತಿ ರೈತರು ತಾವೇ ಸ್ವಂತ ಮಾಡಿಕೊಳ್ಳೋದ್ರಿಂದ ಕಡಿಮೆ ಖರ್ಚಿನಲ್ಲಿ ತಮ್ಮ ಎಲ್ಲಾ ಅವಶ್ಯಕತೆಗಳನ್ನ ಪೂರೈಸಬಹುದು.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಗುಂಡು ಗಾಣಿಗರ್ ಅಂತ, ಮೂರನೇ ವರ್ಷದ ವಿದ್ಯಾರ್ಥಿ, ಬಿ ಎಸ್ ಸಿ ಅಗ್ರಿ. ಇವತ್ತು ನಾವು ಮಾಡ್ಕೋದ್ರ ಟೆಕ್ನಾಲಜಿ ಏನಂದ್ರ, ಕಡಿಮೆ ದರದಲ್ಲಿ ಮನೆಯಲ್ಲಿ ರೈತರು ಕೈ ಚಾಲಿತ ಬೀಜ ಮತ್ತು ಗೊಬ್ಬರ ಹಾಕುವ ಸಾಧನವನ್ನು ತಯಾರಿಸ್ಕೊಳ್ಳೋದು ಹೆಂಗಂತ ಹೇಳ್ಕೊಡತ್ತೀವಿ. ಈಗ ಸಾಮಾನ್ಯವಾಗಿ ರೈತರು ಯಾವ ತರ ಬಿತ್ತಾರಂದ್ರಪ್ಪ, ಎತ್ತಲೆ ಅಥವಾ ಟ್ರ್ಯಾಕ್ಟರ್ಲೆ ಬಿತ್ತಾರ. ಈಗ ಎತ್ತಲೆ ಬಿತ್ತಾಕತ್ತಾರಂದ್ರ ಎತ್ತಿನ ಅವೈಲಬಿಲಿಟಿ ಕಡಿಮೆ ಐತಿ ಮತ್ತೆ ಟ್ರ್ಯಾಕ್ಟರ್ಲೆ ಖರ್ಚು ಜಾಸ್ತಿ ಐತಿ. ನಾವು ಹೇಳಿದ ಟೈಮಿಗೆ ಟ್ರ್ಯಾಕ್ಟರ್ ಬರಲ್ಲ. ಆ ಆ ಸಲುವಾಗಿ ಸಣ್ಣ ಹಿಡುವಳಿದಾರರಿಗೋಸ್ಕರನೇ ಈ ಸಾಧನವನ್ನು ತಯಾರು ಮಾಡೀವಿ. ಈ ಸಾಧನ ಬೇಕಾಗುವ ಸಾಮಗ್ರಿಗಳು ಏನೇನಂದ್ರಪ್ಪ, ಒಂದು ಸೈಕಲ್ ಗಾಲಿ, ಒಂದು ಚೈನು, ಮತ್ತೆ ಐದು ಕೆಜಿ ಕಬ್ಬನ, ಇದೊಂದು ಶೀಟ್, ಕಬ್ಬಿನ ಶೀಟು, ಈ ಮತ್ತೆ ಇವೆರಡು ಸಣ್ಣ ಗಾಲಿ, ಈಗ ಮತ್ತೆ ಕುಡ ಕುಳ, ಇವೆರಡು ತಾಳ್ ಒಂದು ಒಂದು ಕುಡ. ಈಗ ಇದನ್ನ ಹೆಂಗ ಜೋಡಣೆ ಮಾಡ್ಕೋಬೇಕಂದ್ರ, ಈ ಸೈಕಲ್ ಗಾಲಿಗೆ ನಾ ಒಂದೂವರೆ ಫೂಟಿಂದ ಒಂದೂವರೆ ಅಡಿದು ಒಂದು ಎರಡು ಕೆಬ್ಣ ಹಾಕೋಬೇಕು. ಈ ಕೆ ಹಾ ರೀ, ಈ ಕೆಬ್ಣ ಹಾಕೋಬೇಕು.
ಇದು ಕಂಬಿ. ಹಾ,
ಈ ಕೆಬ್ಬಣದ ಅರ್ಧಕ್ಕೂ ತಾಳ್ ಕುಂಡ್ರಸ್ಕೋಬೇಕು.
ಈ ತಾಳನ. ಹ್ಮ್
ಹಾ ರೀ, ತಾಳ. ಈ ತಾಳಿನ ಹಿಂದೆ ಕುಡ, ಈ ತರ ಕುಡ ಕುಂಡ್ರಸ್ಕೋಬೇಕು. ಹಿಂದ ಮುಂದೆ ಹೋದಂಗೆ ಇದು ಮಣ್ಣು ಮುಚ್ಕೋತ ಬರುತ್ತೆ ಬೀಜ ಬಿದ್ದಂಗ. ಮತ್ತ ಈ ತಾಳಿನ ಮೇಲೆ ಬೀಜದ ಪೆಟ್ಟಿಗೆ ಕುಂಡ್ರಸ್ಕೋಬೇಕು. ಬೀಜದ ಪೆಟ್ಟಿಗೆ ಹಿಂಬ ಹಿಂಬದಿಯಲ್ಲಿ ನಾವೊಂದು ಗೊಬ್ಬರ ಪೆಟ್ಟಿಗೆ ಕುಂಡ್ರಸ್ಕೋಬೇಕು. ಈ ಬೀಜ ಬೀಜದ ಪೆಟ್ಟಿಗೆ ಒಳಗ ಕೌಂಟರ್ ಮೀಟರ್ ಅಂದ್ರ ಸೀಡ್ ಪ್ಲೇಟ್ ಅಂತ ಇರುತ್ತೆ. ಇದು ಪ್ರತಿ ಬೀಜಕ್ಕೂ ಚೇಂಜ್ ಇರುತ್ತೆ ಸೀಡ್ ಪ್ಲೇಟ್. ಈಗ ಇದನ್ನ ಹೆಂಗ ಕಾರ್ಯನಿರ್ವಹಣೆ ಹೆಂಗಪ್ಪ ಅಂದ್ರ, ಈಗ ಒಬ್ಬ ರೈತರು ಈ ತರ ಹಿಡ್ಕೊಂಡು ಮುಂದೆ ತಳ್ಳಬೇಕು.
ಹ್ಮ್ ಹ್ಮ್
ಮುಂದೆ ತಳ್ಳಿದಂಗ ಅಲ್ಲಿ ಹಿಂದೆ ಇಲ್ಲಿ ಬೀಜ ಬೀಳ್ಕೋತ ಹೋಗುತ್ತೆ.
ಹ್ಮ್ ಹ್ಮ್
ಇಲ್ಲಿ ಬೀಜ, ಹಾ ಇಲ್ಲಿ ಬೀಜ ಈ ತರ ಬೀಜ ಬೀಳ್ಕೋತ ಹೋಗುತ್ತೆ.
ಇಲ್ಲಿ ಬೀಜ ಬೆಳ್ಕೊಂತ ಹೋಗುತ್ತೆ ಇಲ್ಲಿ. ಹಾ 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 ಓಕೆ ಓಕೆ, ಇನ್ನೊಂದ್ಸಲ ಬಂದ್ಬಿಡಿ ಅಣ್ಣ.
ಈ ಹಿಂದೆ ಮಣ್ಣು ಮುಚ್ಕೋತ ಬರುತ್ತೆ.
ಹಾ, ಓಕೆ ಓಕೆ, ಈ ತರ ನಮಗೆ ಅನುಕೂಲ ಆಗುತ್ತಾ ಇದು?
ಹಾ, ಈ ತರ ಮಾಡ್ಕೊಂಡ್ರೆ ಸಣ್ಣ ರೈತರು ಮನೆಯಲ್ಲೇ ತಯಾರಿಸ್ಕೋಬಹುದು. ಇದನ್ನ ತಯಾರ್ ಮಾಡ್ಕೊಳಕ್ ಎಷ್ಟ್ ಖರ್ಚಾಗತ್ತಂದ್ರೆ ಎರಡ್ ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗತ್ತ.
ಹಾ ಹಾ
ಹಾ, ಈಗ ಸಾಮಾನ್ಯವಾಗಿ ಟ್ರ್ಯಾಕ್ಟರ್ಲೆ ಬಿತ್ತಸನಂದ್ರ ಒಂದ್ ಸಾವಿರದಿಂದ ಹನ್ನೆರಡ್ ನೂರ್ ರೂಪಾಯಿ ತನಕ ಖರ್ಚಾಗತ್ತ.
ಎರಡರಿಂದ ಎರಡೂವರೆ ಸಾವಿರ. ಹ್ಮ್
ಆ ಎರಡ್ ಸಲ ಬಿಚ್ಚು ಖರ್ಚಿನಲ್ಲೇ ನಾವು ಈ ಸಾಧನವನ್ನು ತಯಾರು ಮಾಡ್ಕೋಬಹುದು.
ಈಗ ನಾನು ಒಂದ್ ಎಕರೆನ ಎಷ್ಟು ಅವರಲ್ಲಿ ಮುಗಿಸ್ಕೋಬಹುದು?
ಹಾ, ಈ ಒಂದ್ ದಿವಸದಲ್ಲಿ ಒಂದ್ ಎಕರೆ ಮುಗಿಸ್ಕೋಬಹುದು. ಹಾ ಹಾ ಈಗ ಹಾ ಇಲ್ರಿ, ಈಗ ನೀವು ಹೊಲ ರೆಡಿ ಮಾಡ್ಕೊಂಡಿರ್ತೀರ ಸ್ಟಾರ್ಟಿಂಗ್,
ಒಂದ್ ಎಕರೆನ ಒಂದ್ ದಿವಸದಲ್ಲಿ ಮುಗಿಸ್ಕೋಬಹುದು. ಯಾವುದೇ ತರದ ಹೊಲ ಆಗಿರ್ಬೋದಾ? ಕಲ್ಮಣ್ಣು ಆಗಿರ್ಬೋದು. ಹಾ, ಈ ಕಲ್ಮಣ್ಣು ಭೂಮಿ ಇತ್ತಂದ್ರೆ ಅದು ಅದು ಎಷ್ಟೊತ್ತಾಗ್ಬೋದು?
ಅಲ್ಲಿ ಸ್ವಲ್ಪ ಜಾಸ್ತಿ ಆಗತ್ತೆ ಟೈಮ್.
ಜಾಸ್ತಿ ಆಗುತ್ತೆ. ಈ ಸಮತಟ್ಟು ಭೂಮಿ ಅಥವಾ ಮಣ್ಣು ಚೆನ್ನಾಗಿದ್ರೆ ಒನ್ ಅವರಲ್ಲಿ ಆಗ್ಬಿಡುತ್ತೆ, ಒಂದ್ ದಿವಸದಲ್ಲಿ ಆಗ್ಬಿಡುತ್ತೆ.
ಹಾ, ಅಲ್ಲಿದ್ರ ಒಂದ್ ದಿವಸದಲ್ಲೇ ಆಗ ಸಣ್ಣ ಹಿಡುವಳಿದಾರರು ಬಾಳ ಹೆಲ್ಪ್ ಐತ್ರಿ.
ಹ್ಮ್ ಹ್ಮ್ ಅಣ್ಣ, ಈಗ ನನಗೆ ಇನ್ನೊಂದು ಡೌಟು.
ಹಾ
ಏನ್ ಡೌಟು ಅಂದ್ರೆ, ಇಲ್ಲಿ ಹೆಸರು ಹಾಕಿದ್ರ ಈಗ ನಾನು ಅಕಸ್ಮಾತ್ ಕಡಲೆ ಹಾಕೋಬೇಕು,
ಹಾ ಸೀಡ್ ಪ್ಲೇಟ್ ಚೇಂಜ್ ಮಾಡ್ಕೋಬೇಕ್ರಿ.
ಸೀಡ್ ಪ್ಲೇಟ್ ಚೇಂಜ್, ಅದನ್ನ ಯಾವ ತರ ನಾನು ಚೇಂಜ್ ಮಾಡ್ಕೋಬೇಕು?
ಹಾ, ಇಲ್ಲಿ ನಟ್ ಸಿಸ್ಟಮ್ ಐತ್ರಿ. ಈ ತರ ನಟ್ ಸಿಸ್ಟಮ್ ಕೊಟ್ಕೊಂಡ್ರೆ ನೀವು ಇದು ಹಾ ಈ ತರ ನಾಲ್ಕು ಕಡೆ ನಟ್ ಸಿಸ್ಟಮ್ ಕೊಟ್ಕೊಂಡ್ರೆ ಇದನ್ನ ಬಿಚ್ಕೋಬಹುದು.
ಹಾ ಹಾ ಈ ತರ. ಹ್ಮ್ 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 ಇದನ್ನ ಬಿಚ್ಕೋಬೋದಾ ಇದನ್ನ ನಾನು?
ಮತ್ತೆ ಹಾ ಬಿಚ್ಕೋಬಹುದು.
ಹಾ ಹಾ ಹಾ
ಆಮೇಲೆ ಇದನ್ನ ಸೀಡ್ ಪ್ಲೇಟ್ ತಕೋಬಹುದು, ತಕೊಂಡು ಬೇರೆ ಸೀಡ್ ಪ್ಲೇಟ್ ಹಾಕೋಬಹುದು.
ಹ್ಮ್ ಇದು ನನಗೆ ಮಾರ್ಕೆಟ್ ಅಲ್ಲಿ ಸಿಗುತ್ತಾ ನನಗೆ ಅದು?
ಹಾ, ಸಿಗತ್ರಿ.
ಹ್ಮ್ ಹ್ಮ್ ಇದಕ್ಕೆ ಏನಂತ ಹೇಳ್ಬೇಕು ಮಾರ್ಕೆಟ್ ಒಳಗೆ?
ಈಗ ಸೀಡ್ ಪ್ಲೇಟ್ ಅಂದ್ರೆ ಕೊಡ್ತಾರ ಅವ್ರು. ಹಾ, ಬೀಜ ಅಳತೆಯ ಮಾಪನ ಅಥವಾ ಸೀಡ್ ಪ್ಲೇಟ್.
ಸೀಡ್ ಪ್ಲೇಟ್ ಅಂದ್ರೆ ಕೊಡ್ತಾರೆ ಮಾರ್ಕೆಟ್. ಹಾ ಹಾ ಇಲ್ಲಿ ಏನಂತ ಬರುತ್ತೆ ನನಗೆ ಇದು?
ಇದು ಗೊಬ್ಬರ ಹಾಕೋದ್ರಿ ಇದು. ಹಾ ರೀ, ಈ ತರ ಮಾಡ್.
ಗೊಬ್ಬರ ಹಾಕಕ್ಕೆ. ಹಾ ಹಾ ಅಂದ್ರೆ ಈ ತರ ನಾನು ಪೈಪುಗಳನ್ನ ರೆಡಿ ಮಾಡ್ಕೋಬೇಕಾ ಇಲ್ಲಿ?
ಹಾ ರೀ, ಇದನ್ನ ಯಾವ ತರ ನೀವು ಮಾಡ್ಬೇಕಂದ್ರೆ ಯಾವ ತರ ಅಲ್ಟ್ರೇಷನ್ ಮಾಡ್ಕೋಬೇಕಂದ್ರೆ ಈ ತರ ವಿ ಶೇಪ್, ಕೆಳಗಡೆ ಇಂತ್ರ ವಿ ಶೇಪ್ ಈ ತರ ಚೌಕ್ ಮಾಡ್ಕೋಬೇಕು.
ಹ್ಮ್ ಹಾ ಹಾ
ಅಂದ್ರೆ ಸೈಡ್ ಅಲ್ಲಿ ಗೊಬ್ಬರ ಉಳಿಯಲ್ರಿ.
ಯಾವ ತರ ಹೇಳಿ ಇನ್ನೊಂದ್ಸರಿ ಹೇಳ್ಬಿಡಿ ಅದು.
ಈ ತರ ಚೌಕ್ ಇರುತ್ತಲ್ರಿ, ಕೆಳಗಡೆ ವಿ ಶೇಪ್ ಬರ್ಬೇಕು ಈ ತರ.
ಈ ತರ. ಹಾ ಹ್ಮ್ ಹ್ಮ್ ಇಲ್ಲಿ ಏನ್ ಮಾಡ್ಕೊಂಡಿದ್ರ ಇಲ್ಲಿ?
ಈಗ ನಾವು ಚೌಕ್ ಐತ್ರಿ, ಪೂರಾ ಚೌಕ್ ಐತಿ ಇದು.
ಹಾ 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 ಹಾ
ಈ ತರ ವಿ ಶೇಪ್ ಮಾಡ್ಕೊಂಡ್ರ ಅದ್ ಯಾವ್ದು ಗೊಬ್ಬರ.
ಓ ಅಂದ್ರೆ ಈ ತರ ವಿ ಶೇಪ್ ನಾನು ರೆಡಿ ಮಾಡ್ಕೋಬೇಕಾ?
ಹಾ ಹಾ, ಈ ತರ ಮಾಡ್ಕೋಬೇಕು.
ಈ ತರ ವಿ ಶೇಪ್ ರೆಡಿ ಮಾಡ್ಕೋಬೇಕು ಗೊಬ್ಬರದಾದ್ರೆ.
ಇಲ್ಲಿ ಯಾವುದೇ ತರ ಗೊಬ್ಬರ ಉಳಿಯಲ್ರಿ, ಎಲ್ಲಾ ಪಾಸ್ ಆಗಿ ಹೋಗುತ್ತೆ.
ಹಾ ಹಾ ಓ ಇದು ಆಯ್ತಂದ್ರೆ ಈ ತರದ ಗೊಬ್ಬರ ಉಳ್ದ್ಬಿಡುತ್ತೆ ಅಂತನಾ?
ಹಾ, ಈ ಸೈಡ್ ಎಲ್ಲಾ ಉಳಿತದ.
ಓಕೆ ಓಕೆ ಆಮೇಲೆ ನಾನು ಕೈ ಇದೆ ಎಲ್ಲ ಅನ್ಬೇಕಾಗತ್ತೆ ಇದನ್ನೆಲ್ಲ.
ಹಾ ರೀ, ಹಾ ಹಾ
ವಿ ಶೇಪ್ ಇದ್ಬಿಟ್ರೆ ಇದೆಲ್ಲ ಹೋಗ್ಬಿಡುತ್ತೆ ಅಂತನಾ?
ಹಾ ಹಾ
ಓಕೆ ಓಕೆ ಗೊಬ್ಬರಕ್ಕೂ ವಿ ಶೇಪು ಮತ್ತೆ ಕಾಳಿಗೂ.
ಹಾ, ಬೀಜಕ್ಕೂ ವಿ ಶೇಪ್.
ಹ್ಮ್ ಓವರ್ ಆಲ್ ಟೋಟಲ್ cost ಎಷ್ಟು ಬಂದ್ಬಿಡುತ್ತಣ್ಣ?
ಎರಡು ಸಾವಿರದ ಮುನ್ನೂರಿಂತ ಎರಡ್ ಸಾವಿರ ಐದ್ನೂರು ರೂಪಾಯಿ ಎಲ್ಲಾ ಹೊಸ ಮಟೀರಿಯಲ್ ತರ್ತೇನೆ ಅಂದ್ರ.
ರೈತರ ಮನೆಗೆ ರೆಡಿ ಮಾಡ್ಕೋಬಹುದು.
ಹಾ ಹಾ ರೀ. ಇಲ್ಲ ನಮ್ಮ ಮನೆಯಲ್ಲಿ ಗುಜರಿ ಸಾಮಾನ್ ಐತೆ ಅಂದ್ರೆ ಇನ್ನೂ ಕಡಿಮೆ ಖರ್ಚಾಗತ್ತೆ.
ಗುಜ್ರಿದಾಯ್ತಂದ್ರೆ ಎಷ್ಟಾಗುತ್ತೆ?
ಆ, ನೀವು ಯಾ ಯಾವ ಯಾವ ಐಟಮ್ ಐತೆ ಅಂದ್ರೆ ಅದ್ರ ಮೇಲೆ ಆಗತ್ತೆ ರೀ. ಕಬ್ಬನ ನಿಮ್ಮ ಮನ್ಯಾಗ ಐದ್ ಕೆಜಿ ಇತ್ತಂದ್ರ ಕಡಿಮೆ ಖರ್ಚಾಗತ್ತೆ ರೀ. ಕಬ್ಬನ ಕೆಜಿಗೆ ಎಂಬತ್ತು ರೂಪಾಯಿ ಐತ್ರಿ.
ಹಾ
ಎಂಬತ್ತು ರೂಪಾಯಿ ಅಂದ್ರೆ ಎಂಟೈದ್ಲೆ ಮೂವತ್ತು, ಮುನ್ನೂರು ರೂಪಾಯಿ ಕಡಿಮೆ ಆಗುತ್ತೆ.
ಹೌದು.
ಮತ್ತೆ ಸೈಕಲ್ ಗಾಲಿಗೆ ನೂರ್ ನೂರ ಐವತ್ತು ರೂಪಾಯಿ ತಗೋತಾರ್ರಿ, ಅದು ಕಡಿಮೆ ಆಗುತ್ತಾ
ಹ್ಮ್ ಹ್ಮ್ ಅದು ಕಡಿಮೆ. ಹ್ಮ್ ಹ್ಮ್ ಓವರ್ ಆಲ್ ಒಂದು ಎರಡ್ ಸಾವಿರದ ಎರಡು ಎರಡೂವರೆ ಸಾವಿರದಾಗೆ.
ಎರಡ್ ಸಾವಿರ ರೂಪಾಯಿ.
ತುಂಬಾ ಧನ್ಯವಾದ, thank you.
ನಮಸ್ಕಾರ, ನನ್ನ ಹೆಸರು ಮಾರುತಿ ನಿಗಡೆ. ನಾವು ಕೃಷಿ ವಿಶ್ವವಿದ್ಯಾಲಯದಲ್ಲಿ third year B S agri ಓದ್ತಿದ್ವಿ. ಇದೇ ನಾವು ಮಾಡಿರೋ ಟೆಕ್ನಾಲಜಿ ಏನಪ್ಪಾ ಅಂದ್ರೆ ಬಿತ್ತನೆಯೊಂದಿಗೆ ಕಳೆನಾಶಕ ಸಿಂಪಡಣೆ ಸಾಧನ. ಈಗ ನಾವು ನೋಡ್ಬೋದು, ಇದು ನಾವು ಬೀಜ ಮತ್ತು ಗೊಬ್ಬರ ಹಾಕುವ ಮೇಲಿನ ಡಬ್ಬಿ ಇದು. ಇಲ್ಲಿಂದ ನಮಗೆ ಗೊಬ್ಬರ ಮತ್ತು ಬೀಜ ಕೆಳಗಡೆ ಬಂದು ಇಲ್ಲಿ ನಮ್ಮ ಗೊಬ್ಬರ ಮತ್ತು ಬೀಜ ಬೀಳುತ್ತೆ. ಮತ್ತೆ ಇದು ನಮ್ಮ ಗೊಬ್ಬರ ಮತ್ತು ಬೀಜವನ್ನು ಬಿದ್ದಿರುವುದನ್ನ ಮಣ್ಣು ಮುಚ್ಚಲು ಈ ಇದು ಇದು ಉಪಯೋಗ ಆಗುತ್ತೆ. ಇದು ಇದೆಷ್ಟೇ ಇರುವುದು ಈಗ ಸಾಮಾನ್ಯವಾಗಿ ರೈತರು ಇದನ್ನ ಬಳಸೇ ಬಳಸ್ತಾ ಇದ್ದಾರೆ. ಆದ್ರೆ ಈಗ ನಾವು ಮಾಡಿರೋ ಟೆಕ್ನಾಲಜಿ ಏನಪ್ಪಾ ಅಂದ್ರೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ. ಅದೇನಪ್ಪಾ ಅಂದ್ರೆ ಕಳೆನಾಶಕ ಸಿಂಪರಣೆ ಬಿತ್ತನೆಯೊಂದಿಗೆ. ಅದು ಹೇಗಾಗುತ್ತಪ್ಪ ಅಂದ್ರೆ ರೈತರು ಸಾಮಾನ್ಯವಾಗಿ ಕಳೆನಾಶಕವನ್ನ ಬಿತ್ತನೆ ಆದ ತಕ್ಷಣ ಯಾವ್ದೋ ಒಂದು ಲೇಬರು ಅಥವಾ ಏನೋ ಒಂದು ಖರ್ಚು ಮಾಡಿ ಅದನ್ನ ಮಾಡ್ತಾರೆ. ಆ ಖರ್ಚು ಉಳಿಯುತ್ತೆ. ಮತ್ತೆ ಹವಾಮಾನ ನಮ್ಮ ಕೈಯಲ್ಲಿ ಇರಲ್ಲ. ಬಿತ್ತು ಬಂದ ತಕ್ಷಣ ಯಾವ್ದೋ ಮಳೆ ಆಯ್ತು ಏನೋ ಆಯ್ತು ಅಂದ್ರೆ ಕಳೆ ನಿಯಂತ್ರಣ ದೊಡ್ಡ ತುಂಬಾ ಕಷ್ಟ ಆಗಿದೆ. ಈಗ ಆ ಎಲ್ಲಾ ಕಷ್ಟಗಳನ್ನ ಹೋಗ್ ಹೋಗ್ಪಡಿಸಲು ಈ ಸಾಧನ. ಇದನ್ನ ಮಾಡ್ಕೊಳ್ಳೋ ವಿಧಾನ ಏನಪ್ಪಾ ಅಂದ್ರೆ, ಇದು ನಮ್ಮ ಬಿತ್ತೋ ಕೂರಿಗೆ ಆದ್ರೆ ಅದಕ್ಕೆ ನಮಗೆ ಕುಂದ್ ಐವತ್ ಲೀಟರ್ ಟ್ಯಾಂಕಿಗೆ ಬೇಕಾದಷ್ಟು ಜಾಗವನ್ನ ಎಕ್ಸ್ಟೆನ್ಷನ್ ಆಗಿ ಪಟ್ ಪಟ್ಟಿ ಈ ರೀತಿ ಪಟ್ಟಿಯಾಗಿ ಹಚ್ಕೋಬೇಕು.
ಹ್ಮ್ ಇವು ಈ ತರ ನಾವು ಪಟ್ಟಿ ರೆಡಿ ಮಾಡ್ಕೋಬೇಕು.
ಮತ್ತೆ ಇವೆರಡು ಆಧಾರವಾಗಿ ಹಚ್ಕೊಂಡು ಪಟ್ಟಿ ರೆಡಿ ಮಾಡ್ಕೊಂಡು ಇಲ್ಲಿ ನಾವು ಮೋಟರ್ಗೆ ಕಲೆಕ್ಷನ್ ಕೊಡ್ಬೇಕು.
ಹ್ಮ್
ಈ ಕಲೆಕ್ಷನ್ ಮೋಟರ್ನ ನಾವು ಈ ವೈರ್ ಮುಖಾಂತರ ನಾವು ನಮ್ಮ ಟ್ರ್ಯಾಕ್ಟರ್ ಬ್ಯಾಟ್ರಿಗೆ ಈ ವೈರ್ನ ಜೋಡಿಸ್ಕೊಂಡು ಈ ಬ್ಯಾಟ್ರಿಯಿಂದ ಇಲ್ಲಿ ನಮಗೆ ಬೇಕಾದಷ್ಟು ನೋಸಲ್ಗಳನ್ನ ಕುದುರ್ಸ್ಕೋಬಹುದು. ಈಗ ಉದಾಹರಣೆಗೆ ನಮ್ಮ ನಮ್ಮ ಬಿತ್ತೋ ಕೂರಿಗೆಯಲ್ಲಿ ನಾಲ್ಕಿದ್ದರೆ ನಾವು ಐದು ನೋಸಲ್ಗಳನ್ನ ಕುಂದಿರ್ಸ್ಕೊಂಡು ನಮ್ಮ ಹೊಲದಲ್ಲಿ ಸ್ಪ್ರೇ ಮಾಡ್ಕೊಳ್ಬಹುದು. ಈಗ ಈ ಟೆಕ್ನಾಲಜಿ ಮಾಡ್ಕೊಳ್ಳೋ ವೆಚ್ಚ ಏನಪ್ಪಾ ಅಂದ್ರೆ ಎರಡರಿಂದ ಎರಡೂವರೆ ಸಾವಿರ ವೆಚ್ಚ ಬರುತ್ತೆ.
ಎರಡರಿಂದ ಎರಡೂವರೆ ಸಾವಿರ ಅಷ್ಟೇ.
ಹಾ, ಈಗ ಉದಾಹರಣೆಗೆ ನಮ್ಮ ಮನೆಯಲ್ಲೇ ಈ ಬ್ಯಾರಲ್ಲು, ಈ ಮೋಟರು ಇದೆಲ್ಲ ಇದ್ದರೆ ಕೇವಲ ಒಂದು ಆರ್ನೂರಿಂದ ಏಳ್ನೂರು ರೂಪಾಯಲ್ಲಿ ಇದನ್ನ ಮಾಡ್ಕೊಳ್ಬೋದು.
ಹ್ಮ್ ಏನು ಮೋಟ್ರ್ ಇದು?
ಇದು ನಾವು ನ್ಯಾಪ್ಸಾಕ್ ಸ್ಪ್ರೇಯರ್ ಅಲ್ಲಿ ಬರುತ್ತಲ್ಲ ಆ ಮೋಟರ್, ಅಥವಾ ನಾವು ಡಬಲ್ ಮೋಟರ್ ಡಬಲ್ ಮೋಟರ್ ಅಂತ ಬರುತ್ತೆ, ಅದನ್ನ ಕೂಡ ಉಪಯೋಗಿಸಬಹುದು.
ಈಗ ನಾನು ಅಂಗಡಿ ತಗೋಬೇಕಂದ್ರೆ ಅದಕ್ಕೆ ಏನಂತ ಹೆಸರು ಹೇಳ್ಬೇಕು ಅದಕ್ಕೆ?
ಇದಕ್ಕೆ ಡಬಲ್ ನ್ಯಾಪ್ಸಾಕ್ ಸ್ಪ್ರೇಯರ್ ಮೋಟರ್ ಕೊಡಂದ್ರೆ ಕೊಡ್ತಾರೆ.
ಏನು ಕಾಸ್ಟ್ ಇರುತ್ತೆ ಅದು?
ಇದ್ರದ ಐದ್ನೂರು ರೂಪಾಯಿ ರೀ.
ಐನೂರು ಕಾಸ್ಟ್ ಇರುತ್ತೆ. ಓವರ್ ಆಲ್ ಆಗಿ ಎರಡೂವರೆ ಸಾವಿರ ಬರುತ್ತೆ ನನಗೆ.
ಹಾ, ಅಂದ್ರೆ ವೆಲ್ಡಿಂಗು, ಕೆಬ್ನ, ಬ್ಯಾರಲ್ಲು, ಪೈಪು ಎಲ್ಲಾ ಕೂಡಿ ಎರಡೂವರೆ ಸಾವಿರ.
ಹಾಂ, ಏನು ಬೆನಿಫಿಟ್ ನನಗೆ ಇದರಿಂದ?
ಇದರಿಂದ ಈ ಇದೇ ಟೆಕ್ನಾಲಜಿನ ಯಾವುದೇ ಒಬ್ಬ ಪ್ರೈವೇಟ್ ಕಂಪ್ನಿಯವ್ರು ಮಾಡಿದರೆ ಇದನ್ನ ಹದಿನೈದರಿಂದ ಇಪ್ಪತ್ತು ಸಾವಿರ ಜಾಸ್ತಿ ರೇಟ್ ಹೇಳಿ ರೈತರಿಗೆ ಮೋಸ ಮಾಡ್ಬೋದು ಅಥವಾ ಅವರ ಲಾಭವನ್ನ ಅವ್ರು ಮಾಡ್ಕೊಳ್ಬೋದು. ಇದೇ ರೀತಿ ರೈತರು ತಾವೇ ಸ್ವಂತ ಮಾಡಿಕೊಳ್ಳೋದ್ರಿಂದ ಕಡಿಮೆ ಖರ್ಚಿನಲ್ಲಿ ತಮ್ಮ ಎಲ್ಲಾ ಅವಶ್ಯಕತೆಗಳನ್ನ ಪೂರೈಸಬಹುದು.
ಈಗ ನಾನು ಬಿತ್ತನೆ ಮಾಡ್ತೀನಿ ಅಂದಮೇಲೆ ಒಂದು ಎಕರೆಗೆ ಎಷ್ಟು ನಾನು ಬೀಜ ಉಪಯೋಗಿಸ್ಬೋದು ಇದ್ರಾಗೆ?
ಈಗ ಅದು ನಾವು ಹಾಕೋ ಇದು ಬೆಳೆ ಮೇಲೆ ಹೋಗುತ್ತೆ. ಈಗ ನಾವು ಉದಾಹರಣೆಗೆ ಸೋಯಾಬೀನ್ ಬಿತ್ತೀವಿ ಅಂದ್ರೆ ಎಕರೆಗೆ ಏಳುವರೆ ಕೆಜಿ ಬೇಕು. ಆ ರೀತಿಯ ಬೀಜ ನಾವು ಯಾವ ಬೆಳೆ ಹಾಕ್ತಿವಿ ಅದ್ರ ಮೇಲೆ ಹೋಗುತ್ತೆ.
ಅದ್ರ ಮೇಲೆ ಹೋಗುತ್ತೆ. ಹ್ಮ್ ಹ್ಮ್ ಇಲ್ಲಿ ನೋಡ್ಬೋದು ಏನೇನಿದೆ ಅಂತ. ಇಲ್ಲಿ ಇದೇನು ಎಲ್ಲ ಪೂರ್ತಿ ಕವರ್ ಮಾಡಿರ್ತಾರ ಮಾಡಲ್ ಅಷ್ಟೇ.
ಇದು ಕೇವಲ ಮಾಡೆಲ್ ಅಷ್ಟೇ. ಇದನ್ನ ನಾವು ದೊಡ್ಡದಾಗಿರೋ ಬಿತ್ತನೆ ಕೂರಿಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀವಿ.
ಓಕೆ ಓಕೆ ಅಂದ್ರೆ ಇಲ್ಲೆಲ್ಲ ಇಲ್ಲೆಲ್ಲ ಬೀಜಗಳೆಲ್ಲ ಬರುತ್ತೆ ಇಲ್ಲೆಲ್ಲ.
ಇಲ್ಲೇ ಇಲ್ಲೇ ಬೀಜ, ಹಾ ಇದು ಬೀಜ ಗೊಬ್ಬರ ಬರೋ ಪೈಪ್ಗಳು
ಹ್ಮ್ ಹ್ಮ್ ಬೀಜ ಗೊಬ್ಬರ ಬರೋ ಪೈಪು ಇದೆಲ್ಲ. ಇದು ಸ್ಪ್ರಿಂಕ್ಲರ್ ಇದು.
ಎಲ್ಲ.
ಹಾ ಹಾ ಒಂದ್ಸರಿ ಆನ್ ಮಾಡಿ ತೋರಿಸಿ ಯಾವ ತರ ವರ್ಕೌಟ್ ಆಗುತ್ತೆ ಇದು.
ಸ್ವಲ್ಪ
ಇದು ಈ ತರ ವರ್ಕೌಟ್ ಆಗುತ್ತಾ ಇದು?
ಹಾ
ಓಕೆ ಓಕೆ ಇದು ಐದು ಇರುತ್ತಲ್ಲ ಇದು?
ಹಾ
ಹ್ಮ್ ಹ್ಮ್ ನಾಲ್ಕಿದ್ರೆ ನಾನು ಐದು ಮಾಡ್ಕೋಬೇಕು.
ಐದು ಐದು ಹಾ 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 ಅದ್ರ ಮೇಲೆ
ಅಂದ್ರೆ ನಮ್ಮ ಸ ಲೈನ್ ಸೈಜ್ ಏನಿರುತ್ತೆ ಅದ್ರ ಮೇಲೆ ನಾನು ಮಾಡ್ಕೊಂತ ಹೋಗ್ಬೇಕು. ಓಕೆ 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 ಅಂದ್ರೆ ಇದು ಒಂದು ಎರಡೂವರೆಯಿಂದ ಮೂರು ಸಾವಿರದಲ್ಲಿ ನನಗೆ ಆಗೋಗುತ್ತೆ.
ಆಗುತ್ತೆ.
ಹ್ಮ್ ಅಂದ್ರೆ ಮನೇಲಿ ಇರ್ತಕ್ಕಂಥ ಏನು.
ಮನೆಯಲ್ಲಿ ಎಲ್ಲಾ ಈ ವಸ್ತುಗಳು ಮನೆಯಲ್ಲೇ ಇದ್ದರೆ ಕೇವಲ ವೆಲ್ಡಿಂಗು ಮತ್ತು ಮೋಟರ್ ಕಷ್ಟ ಅಷ್ಟೇ ಬರುತ್ತೆ.
ತಮ್ಮ ಹೆಸರು?
ನನ್ನ ಹೆಸರು ಮಾರುತಿ ಅಂತ ಹೇಳಿ, ಕೃಷಿ ವಿಶ್ವವಿದ್ಯಾಲಯದಲ್ಲಿ third year B S agri ಓದ್ತಿದ್ದೆ.
ಹಾಂ.